ಆನೇಕಲ್ ಪಟ್ಟಣದ ಕೋದಂಡರಾಮಸ್ವಾಮಿ ದೇವಸ್ಥಾನ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ವತಿಯಿಂದ 50ನೇ ವರ್ಷದ ವಾರ್ಷಿಕೋತ್ಸವ ಹಿನ್ನೆಲೆಯಲ್ಲಿ ಆನೆ ಅಂಬಾರಿ ಮತ್ತು 3 ದಿನಗಳ ಕಾಲ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯ ಅಧ್ಯಕ್ಷರಾದ ಜನಾರ್ದನ್ ರಾವ್ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ದಕ್ಷಿಣ ಭಾರತದ ಹೆಸರಾಂತ ಗಾಯಕರಾದ ವೀರಕಲೈಮಣಿ ರಾಜು ಭಾಗಿಯಾಗಲಿದ್ದಾರೆ ಅಂತ ತಿಳಿಸಿದರು. ಅದಲ್ಲದೆ ಆನೇಕಲ್ನ ಹೆಸರಾಂತ ಗಾಯಕರಾದ ದಿವ್ಯ ಸಂಕೀರ್ತನಾ ಸಂಘದ ಯತಿರಾಜ್ ರಾಮದಾಸ್ ತಂಡದಿಂದ ಕೀರ್ತನೆಗಳನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಇನ್ನು 4ನೇ ತಾರೀಕಿನಂದು ಅಷ್ಟೋತ್ತರ ಕಳಸಾಭಿಷೇಕ, ಗಣಪತಿ ಪೂಜೆ, ವಸುದೇವ ಪುಣ್ಯ ರಕ್ಷಾಬಂಧನದ ಕಳಶ ಸ್ಥಾಪನೆ, ಅಗ್ನಿ ಪ್ರತಿಷ್ಠಾಪನೆ ಹೋಮ, ಮಹಾಗಣಪತಿ ಹೋಮ ನೆರವೇರಲಿದ್ದು, 5ನೇ ತಾರೀಕಿನಂದು ಕೀರ್ತನೆಗಳು, 6ನೇ ತಾರೀಕಿನಂದು ಆನೆ ಅಂಬಾರಿ ಉತ್ಸವ ನಡೆಯಲಿದೆ. ಇನ್ನು ಬರುವ ಭಕ್ತಾದಿಗಳಿಗೆ ಪ್ರಸಾದ ಸಹ ವಿನಿಯೋಗ ಮಾಡಲಾಗಿರುತ್ತೆ. ಹಾಗಾಗಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಶ್ರೀರಾಮ ಸೇವಾ ಸಮಿತಿ ಮತ್ತು ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟ್ ಮನವಿ ಮಾಡಿಕೊಂಡ್ರು.
ಇಂದ್ರಸ್ವಾಂಬರ ಬ್ರಹ್ಮಣೇ ನಮಃ. ಸುಪ್ರೀತಾ ಸುಪ್ರಸನ್ನಾಃ ವರದಾ ಭವಂತು. ಲಕ್ಷ್ಮೀರಮಣ ಗೋವಿಂದ ಗೋವಿಂದ, ಪ್ರಹ್ಲಾದ ವರದ ಗೋವಿಂದ ಗೋವಿಂದ, ರಾಮಚಂದ್ರ ಸ್ವಾಮಿ ಪಾದ ಹರಗತಿ ಗೋವಿಂದ ಗೋವಿಂದ, ರಮಣ ಗೋವಿಂದ ಗೋವಿಂದ, ಸೀತಾಕಾಂತ ಸ್ಮರಣೆ ಜೈ ಜೈ ರಾಮ.
ಸಮಿತಿಯ ಟ್ರಸ್ಟು ಅದರಲ್ಲಿ ಅಯ್ಯಪ್ಪ ಸೇವಾ ಸಮಿತಿ ವತಿಯಿಂದ 50ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಈ ವರ್ಷ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಅಯೋಧ್ಯಾಪತಿ ರಾಮಚಂದ್ರ ಪ್ರಭು ಕಿ.
ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ವೈಭವಯುತವಾಗಿ ಮಾಡಬೇಕಂತ ಹೇಳಿ ನಾವು ನಮ್ಮ ಸಮಿತಿ ಸದಸ್ಯರು ಹಾಗೂ ಭಕ್ತಾದಿಗಳ ಪ್ರೇರಣೆ ಮೇರೆಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ನಡೆಸೋದಕ್ಕೆ ದಿನಾಂಕ 4/1/25 ಹಾಗೂ 5/1/25 ಹಾಗೂ 6/1/25ರಂದು 3 ದಿನದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಮೊದಲನೇ ದಿನ 4/1/25ರಂದು ವೇದಿಕೆ ದೇವಸ್ಥಾನದ ಮುಂಭಾಗದ ವೇದಿಕೆಯಲ್ಲಿ ಅಷ್ಟೋತ್ತರ ಕಳಸಾಭಿಷೇಕ ಅಂತ ಹೇಳಿಬಿಟ್ಟು ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ತಿರುಪತಿ ಮಾದರಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ನಮ್ಮ ಸಮಿತಿ ಸದಸ್ಯರಿಂದ ಅನುಮೋದನೆಗೊಂಡು ಈ ಕಾರ್ಯಕ್ರಮ ಅಂದು ಬೆಳಿಗ್ಗೆ 8 ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ 12ವರೆಗೆ ಮುಕ್ತಾಯವಾಗುತ್ತದೆ. ತದನಂತರ ಸಂಜೆ 7 ಗಂಟೆಗೆ ವಿಶ್ವವಿಖ್ಯಾತ ನಮ್ಮ ಸುಪ್ರಸಿದ್ಧ ಗಾಯಕರಾದ ವೀರಮಣಿ ರಾಜು ಚೆನ್ನೈ ಇವರು ಅಯ್ಯಪ್ಪ ಸ್ವಾಮಿ ಭಕ್ತಿಗೀತೆಗಳನ್ನು ಹಾಡಲಿದ್ದಾರೆ. ಈ ಹಾಡಿನ ಮೂಲಕ ಸಮಸ್ತ ಭಕ್ತಾದಿಗಳು ಈ ವೇದಿಕೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಸವಿನಯ ಪ್ರಾರ್ಥನೆ. ಎರಡನೇ ದಿನ ಕಾರ್ಯಕ್ರಮ 5/1/25 ನಮ್ಮ ಆನೇಕಲ್ಲಿನ ತಾಲೂಕಿನವರಾದ ಯತಿರಾಜು ಇವರು ಗಾಯನ ಇದು ಸಾಮಾಜಿಕವಾಗಿ ತಮ್ಮ ಅರ್ಪಣೆ ಮೂಲಕ ಭಕ್ತಿಗೀತೆಗಳ ಸಾರಸ್ಯವನ್ನು ಅವರು ಹರಡಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೂ ಸಹ ತಾವು ಎಂದಿನಂತೆ ಸಹಕಾರ ನೀಡಬೇಕಾಗಿ ವಿನಂತಿ. ಸೋಮವಾರ ಬೆಳಿಗ್ಗೆ ಯಥಾರೀತಿ ದೇವಸ್ಥಾನದಲ್ಲಿ ಅಭಿಷೇಕ ಮತ್ತು ಪೂಜೆ ಪುನಸ್ಕಾರದೊಂದಿಗೆ ಮಧ್ಯಾಹ್ನ 2:30ಕ್ಕೆ ವಿಶ್ವವಿಖ್ಯಾತ ಅಂಬಾರಿ, ಮೈಸೂರು ಅಂಬಾರಿ ಮಾದರಿಯಲ್ಲಿ ಈ ಅಂಬಾರಿ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೀವಿ. ಈ ಮೂಲಕ ನಾಡಿನ ಜನತೆಗೆ ಈ 50ನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ಎಲ್ಲರೂ ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಈ ಕಾರ್ಯಕ್ರಮದ ಮುಗಿದ ನಂತರ ಸಂಜೆ ಒಂದು 7 ಗಂಟೆಗೆ ಸುಪ್ರಸಿದ್ಧ ಹಿನ್ನೆಲೆ ಗಾಯಕರಾದ ಯಥಾವತ್ತಾಗಿ ಎಲ್ಲ ಭಕ್ತಾದಿಗಳು, ಊರಿನ ಸಮಸ್ತ ಜನತೆ ಮತ್ತು ಪುರಸಭಾ ಅಧಿಕಾರಿಗಳು, ನಮ್ಮ ಮಿತ್ರರು ಹಾಗೂ ಠಾಣೆಯ ಮುಖ್ಯಸ್ಥರು ಮತ್ತು ಮಾಧ್ಯಮ ವರ್ಗದವರು ಮತ್ತು ವಿದ್ಯುತ್ ಉಪಕರಣ ವಿಧಾಯಕಗಳಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಸಾರ್ವಜನಿಕವಾಗಿ ಎಲ್ಲರನ್ನು ಪ್ರಾರ್ಥಿಸುತ್ತಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಹರಿ ಓಂ. ಏನು 1974ರಿಂದ ಈ ಒಂದು ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯಿಂದ ಆನೇಕಲ್ ಟೌನ್ನಲ್ಲಿ ನಮ್ಮ ನಾಯರ್ ಹೋಟೆಲ್ ರವಿಯವರ ತಂದೆಯವರಿರ್ಬೋದು, ಗೋಪಿಯವರ ತಂದೆಯವರು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದಂತಹ ಒಂದು ಸಂದರ್ಭ, ನಾವೆಲ್ಲ ಸಣ್ಣ ಮಕ್ಕಳಾಗಿದ್ರಿ. ಅಂತ ಅದ್ಭುತವಾದ ಒಂದು ಆನೆನ ತಗೊಂಬಂದು ಅದರಲ್ಲಿ ಅಯ್ಯಪ್ಪ ಸ್ವಾಮಿಯ ವಿಗ್ರಹವನ್ನಿಟ್ಟು ನಮ್ಮ ಆನೇಕಲ್ನ ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡ್ತಾ ಇದ್ದಂತಹ ಒಂದು ಸಂದರ್ಭನ ನಾವು ಒಂದು 10-15 ವರ್ಷದ ಹಿಂದೆ ನೋಡ್ತಾ ಇದ್ವಿ. ಅಂತಹ ಒಂದು ಮತ್ತೆ ವಿಜೃಂಭಣೆಯಾದಂತಹ ಆನೆ ಅಂಬಾರಿಯನ್ನು ನಮ್ಮ ಕೋದಂಡರಾಮಸ್ವಾಮಿ ದೇವಾಲಯದ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಆನೇಕಲ್ ತಾಲೂಕು, ಆನೇಕಲ್ ಟೌನಿನ ಸಾರ್ವಜನಿಕರು ಹಾಗೂ ದೇವಾಲಯದ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮವನ್ನು ಕಣ್ತುಂಬ ನೋಡಿ ಮನರಂಜನೆಗೊಂಡು ದೇವರ ಒಂದು ಆಶೀರ್ವಾದನ ಪಡಿಬೇಕು ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಾರ್ಡಿನ ಪುರಸಭಾ ಸದಸ್ಯನಾಗಿ ಹಾಗೂ ನಮ್ಮ ಸಾರ್ವಜನಿಕರ ಪರವಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅದ್ಧೂರಿಯಾಗಿ ನಡೆಸಲಿ ಅಂತ ಹೇಳ್ಬಿಟ್ಟು ತಮ್ಮ ಮೀಡಿಯಾ ಮುಖಾಂತರ ನಾನು ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಹಾಗೂ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಗುರುಸ್ವಾಮಿಗಳಾದಂತಹ ಜನಾರ್ದನ ಸ್ವಾಮಿಯವರು ಮತ್ತು ರಮೇಶ್ ಸ್ವಾಮಿಗಳಿಬ್ಬರು ಮತ್ತು ಅವರ ಸಂಪೂರ್ಣ ತಂಡ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ಕೊಳಕ್ಕೆ ಹೋಗ್ತಿದ್ದಾರೆ. ಇವರಿಗೆ ಸಂಪೂರ್ಣವಾದ ಸಹಕಾರವನ್ನು ನಾವೆಲ್ಲ ಭಕ್ತಾದಿಗಳು, ಸಾರ್ವಜನಿಕರು ಜೊತೆಯಲ್ಲಿ ನಿಂತು ನಾವು ಸಂಪೂರ್ಣವಾಗಿ ಸಹಕಾರವನ್ನು ಕೊಡ್ತಾ ಇದ್ದೀವಿ. ತಾವು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ 3 ದಿನಗಳ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ದೇವಾಲಯದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ಕೊತಾ ಇದ್ದೀನಿ. ಏನು 1974ರಿಂದ ಈ ಒಂದು ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯಿಂದ ಆನೇಕಲ್ ಟೌನ್ನಲ್ಲಿ ನಮ್ಮ ನಾಯರ್ ಹೋಟೆಲ್ ರವಿಯವರ ತಂದೆಯವರಿರ್ಬೋದು, ಗೋಪಿಯವರ ತಂದೆಯವರು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದಂತಹ ಒಂದು ಸಂದರ್ಭ, ನಾವೆಲ್ಲ ಸಣ್ಣ ಮಕ್ಕಳಾಗಿದ್ರಿ. ಅಂತ ಅದ್ಭುತವಾದ ಒಂದು ಆನೆನ ತಗೊಂಬಂದು ಅದರಲ್ಲಿ ಅಯ್ಯಪ್ಪ ಸ್ವಾಮಿಯ ವಿಗ್ರಹವನ್ನಿಟ್ಟು ನಮ್ಮ ಆನೇಕಲ್ನ ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡ್ತಾ ಇದ್ದಂತಹ ಒಂದು ಸಂದರ್ಭನ ನಾವು ಒಂದು 10-15 ವರ್ಷದ ಹಿಂದೆ ನೋಡ್ತಾ ಇದ್ವಿ. ಅಂತಹ ಒಂದು ಮತ್ತೆ ವಿಜೃಂಭಣೆಯಾದಂತಹ ಆನೆ ಅಂಬಾರಿಯನ್ನು ನಮ್ಮ ಕೋದಂಡರಾಮಸ್ವಾಮಿ ದೇವಾಲಯದ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಆನೇಕಲ್ ತಾಲೂಕು, ಆನೇಕಲ್ ಟೌನಿನ ಸಾರ್ವಜನಿಕರು ಹಾಗೂ ದೇವಾಲಯದ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮವನ್ನು ಕಣ್ತುಂಬ ನೋಡಿ ಮನರಂಜನೆಗೊಂಡು ದೇವರ ಒಂದು ಆಶೀರ್ವಾದನ ಪಡಿಬೇಕು ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಾರ್ಡಿನ ಪುರಸಭಾ ಸದಸ್ಯನಾಗಿ ಹಾಗೂ ನಮ್ಮ ಸಾರ್ವಜನಿಕರ ಪರವಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅದ್ಧೂರಿಯಾಗಿ ನಡೆಸಲಿ ಅಂತ ಹೇಳ್ಬಿಟ್ಟು ತಮ್ಮ ಮೀಡಿಯಾ ಮುಖಾಂತರ ನಾನು ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಹಾಗೂ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಗುರುಸ್ವಾಮಿಗಳಾದಂತಹ ಜನಾರ್ದನ ಸ್ವಾಮಿಯವರು ಮತ್ತು ರಮೇಶ್ ಸ್ವಾಮಿಗಳು ಇಬ್ಬರು ಮತ್ತು ಅವರ ಸಂಪೂರ್ಣ ತಂಡ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ಕೊಡಕ್ಕೆ ಹೋಗ್ತಿದ್ದಾರೆ. ಇವರಿಗೆ ಸಂಪೂರ್ಣವಾದ ಸಹಕಾರವನ್ನು ನಾವೆಲ್ಲ ಭಕ್ತಾದಿಗಳು, ಸಾರ್ವಜನಿಕರು ಜೊತೆಯಲ್ಲಿ ನಿಂತು ನಾವು ಸಂಪೂರ್ಣವಾಗಿ ಸಹಕಾರವನ್ನು ಕೊಡ್ತಾ ಇದ್ದೀವಿ. ತಾವು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ, 3 ದಿನಗಳ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ದೇವಾಲಯದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ಕೊತಾ ಇದ್ದೀನಿ.
ನಮಃ ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಾಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವೋಪಾಸ್ಮಹೇ. ಶ್ರೀ ರಾಮಚಂದ್ರ ಸ್ವಾಮಿ ದೇವರ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಗಾಂಧಿ ಸರ್ಕಲ್ನಲ್ಲಿರತಕ್ಕಂಥ ಶ್ರೀ ರಾಮಚಂದ್ರ ಸ್ವಾಮಿ ಹಾಗೂ ಮಹಾಗಣಪತಿ, ಅಯ್ಯಪ್ಪ ಸ್ವಾಮಿ, ಆದಿತ್ಯಾದಿ ನವಗ್ರಹಗಳು ಭಾಳ ವಿಶೇಷವಾಗಿ ಭಗವಂತ ಅನುಗ್ರಹಿಸ್ತಾನೆ. ಯಾರು ಏನು ಪ್ರಾರ್ಥನೆ ಮಾಡಿಕೊಂಡು ಕೋರ್ಪಣೆ ಮಾಡಿದ್ರೆ ಅದು ಅನುಗ್ರಹ ಆಗುತ್ತದೆ. ಅದೇ ಇಲ್ಲಿ ಹೋಗಿರೋ ಸ್ವಾಮಿಗಳೆಲ್ಲ, ಅಯ್ಯಪ್ಪ ಸ್ವಾಮಿಯವ್ರಿಗೆ ಹೋಗಿರೋರೆಲ್ಲ 35 ವರ್ಷ, 40 ವರ್ಷ, 50 ವರ್ಷ ಎಲ್ಲ ಆಗಿದೆ. ಆದರೂ ಎಲ್ಲ ಕೇಳಿ ಗ್ರ್ಯಾಂಡಾಗಿ ಮಾಡಬೇಕಂತ ನಮ್ಮ ಗುರುಸ್ವಾಮಿಗಳು ರಮೇಶ್ ಅವರು, ಜನಾರ್ದನ್ ಅವರು ಹೇಳಿದರು. ಹಾಗೆ ನೋಡಿ ಸ್ವಾಮಿ, 12 ವರ್ಷಕ್ಕೊಮ್ಮೆ ಕುಂಭಾಭಿಷೇಕ ಮಾಡಬೇಕು. ಇದು ಅಷ್ಟೋತ್ತರ ಕಲಶಾಭಿಷೇಕ ಅಂತೇಳಿ ಇದು ವಿಶೇಷವಾಗಿರುತ್ತದೆ. ಭಗವಂತನಿಗೆ ಇದು ಮೊದಲನೇ ದಿನ ನೀವು ಮಾಡಿಬಿಟ್ಟು ಮುಂದೆ ಕಾರ್ಯಕ್ರಮ ಮುಂದುವರಿಸಿ ಎಲ್ಲ ಸುಸೂತ್ರವಾಗಿ ನೆರವೇರುತ್ತೆ ಅಂತೇಳಿ ಭಗವಂತ ಅನುಗ್ರಹಿಸಿದ್ದಾನೆ. ನೀವು ಆ ರೀತಿ ಮಾಡಿ ಸ್ವಾಮಿ ಅಂತ ನಾನು ಹೇಳಿದೆ. ಪಾಪ ಅವರು ಅದು ಸ್ಪಂದಿಸಿ, ಭಕ್ತಾದಿಗಳೆಲ್ಲ ಸ್ಪಂದಿಸಿ ಮಾಡಿದ್ದಾರೆ. ತನು ಮನ ಧನ ಅರ್ಪಿಸಿ ಭಗವಂತನಿಗೆ.
ವರದಿ ಆನಂದ್ ಕುಮಾರ್, K99 Kannada news channel, Anekal.